ಒಂದೇ ಒಂದು ಕಮಾಂಡ್ಗೆ, ಒಂದೇ ಒಂದು ಕಮಾಂಡ್ಗೆ ಬೈಟ್ ಅಂತಿದ್ದಂಗೆ ಹೇಗೆ ಕುತ್ಕೊಂಡ ನೋಡಿ ವಜ್ರ.
ಆನ್ ಮಾಡಿದ್ರೆ ಅಷ್ಟೇ ಸೌಂಡ್. ಸೆಲ್ ಹಾಕಿದ್ದೀನಿ.
ಯಾವ್ದು ಸ್ಪೆಷಲ್ ಯಾವ್ದು ನಿನಗೆ ಇಷ್ಟ ಆನೆ?
ಕೇಶವ, ಸಾಗ ಮತ್ತೆ ಪುನೀತ್.
ಪುನೀತ್.
ಮೈಸೂರಲ್ಲಿ ಇರೋದು ಯಾವ್ದು ಗೊತ್ತಾ? ಅರ್ಜುನ.
ಸ್ನೇಹಿತರೆ, ಆನೆ ಗಿಫ್ಟ್ ಕೊಟ್ಟಿದ್ದೇನೆ ಅವರಿಗೆ, ಮಾವತ್ರಿಗೆ. ಹುಡುಗ ಎಷ್ಟು ಪ್ರೀತಿ ಇದೆ ನೋಡಿ ಆನೆಗೆ. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು sakrebailu ಕ್ಯಾಂಪ್ನಲ್ಲಿದ್ದೀನಿ. ಅದೇನು ಹೊಸ್ದಲ್ಲ, ಆಗಾಗ ಬರ್ತಾ ಇರ್ತೀನಿ. ಬಟ್ ನಾನು ಯಾಕೆ ಇವತ್ತು ಬಂದಿದ್ದೀನಿ ಅಂದರೆ ಸ್ನೇಹಿತರೆ, ನಿನ್ನೆ ವಿಕ್ರಾಂತ್ ಆನೆನ ಕ್ರಾಲಿಂದ ಹೊರಗಡೆ ತೆಗ್ದಿದ್ದಾರೆ. ಸೊ ಏನು ವಿಶೇಷ ಅದರಲ್ಲಿ ಅಂತ ಕೇಳ್ಬೋದು ನೀವು ಸ್ನೇಹಿತರೆ. ಈ sakrebailu ಕ್ಯಾಂಪ್ದೇ ವಿಶೇಷ ಅಂದರೆ ಇಲ್ಲಿ ನಮ್ಮ ಮಾವುತರು, ಕಾವಡಿಗಳು, ಏನು ಇಲ್ಲಿ ಸಿಬ್ಬಂದಿಗಳಿದ್ದಾರೆ, ಇವರೆಲ್ಲ ತುಂಬ ಪ್ರೊಫೆಷ್ನಲ್ ಆಗಿ ಆಮೇಲೆ ಟ್ರೆಡಿಷ್ನಲ್ ಆಗಿ ಆನೆಗಳನ್ನ ಪಳಗಿಸ್ತಾರೆ. ಏಕೆಂದರೆ ಸ್ನೇಹಿತರೆ, ಇತ್ತೀಚೆಗೆ ಒಂದು ಮಕ್ನ ಆನೆನೂ ಸಹ ಕ್ರಾಲಿಂದ ತೆಗೆದ್ರು ಬೇಗ, ಅದು ಕೇವಲ 2ರಿಂದ 2.5 ತಿಂಗಳಲ್ಲೇ. ಅದು ಈಗಾಗಲೇ ಕ್ಯಾಂಪಿಗೂ ತರ್ತಿದ್ದಾರೆ, ಕಾಡಿಗೂ ಬಿಡ್ತಾ ಇದ್ದಾರೆ. ಸೊ ಅದೇ ರೀತಿ ವಿಕ್ರಾಂತ್ ಆನೆ ಕೂಡ ಏನು ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಎಲ್ಲ ಉಪಟಳ ನೀಡಿತ್ತು, ಆ ಆನೆನೂ ಸಹ ಕ್ಯಾಪ್ಚರ್ ಮಾಡಿ ತಂದು ಕ್ರಾಲ್ನಲ್ಲಿ ಬಿಟ್ಟಿದ್ರು. ಆ ಆನೆ ಕೂಡ ಈಗ ನಾವು ಕ್ರಾಲಿಂದ ಹೊರಗಡೆ ತೆಗ್ದಿರೋದನ್ನ ನೋಡ್ಬೋದು. ಅದ್ರದ್ದು ಫೋಟೋಸ್ಗಳನ್ನ ನಾನು ಇಲ್ಲಿ ಹಾಕ್ತೀನಿ ನೋಡಿ ಸ್ನೇಹಿತರೆ. ಆ ವಿಕ್ರಾಂತ್ಗೆ ಈಗ ಮಾವುತ ಆಗಿ ನಯಾಜ್ ಮತ್ತು ಕಾವಡಿಯಾಗಿ ಸಾಹಿಲ್ ಅಂತ ಇಬ್ಬರು ನೇಮಕ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪಳಗಿಸಿದ್ದಾರೆ. ಇಷ್ಟು ಬೇಗ ಅಷ್ಟು ಉಪಟಳ ನೀಡ್ತಿದ್ದಂಥ ಕಾಡಾನೆ ಅದು ಯಾವ ಥರ ಆನೆ, ಅದು ಒಂಥರ ಈ ಕರಡಿ ಫ್ಯಾಮಿಲಿ ಇದ್ದಂಗಿದೆ ಅದು. ಅದೇ ಬಬ್ರು ವಾಹನ ಇದೆಯಲ್ಲ, ಬಾಡಿ ಪ್ಯಾಟರ್ನ್ ಇರ್ಬೋದು, ಅದ್ರ ಅಗ್ರೆಷನ್ ಇರ್ಬೋದು, ಅದೆಲ್ಲ ಕರಡಿ ಥರನೇ. ಆಗಲೇ ಹತ್ರ ಹೋಗಿ ಮುಟ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇಲ್ಲಿನ ಸಿಬ್ಬಂದಿಗಳಿಗೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ಸ್ನೇಹಿತರೆ. ಸೊ ಈಗ ನೀವು ನೋಡ್ತಾ ಇರುವಂಥ ಆನೆ ರಾಘವೇಂದ್ರ ನೋಡ್ತಾ ಇದ್ದೀರಾ, ತುಂಬ ಸಲ ತೋರಿಸಿದ್ದೀನಿ ಕೂಡ. ನೋಡಿ ಸ್ನೇಹಿತರೆ, ಮಕ್ಕನ ಆನೆ ಎಷ್ಟು ಬೇಗ ಇದನ್ನ ಪಳಗಿಸಿ ಈಗ ಕಾಡಿನಿಂದ ಸಹ ತಂದು ಸ್ನಾನ ಮಾಡಿಸ್ತಾ ಇದ್ದಾರೆ. ಮಾವುತರ ಹೆಸರು ಮಕ್ಬುಲ್ ಪಾಷಾ ಅಂತ, ನೋಡಿದ್ದೀರಾ ತುಂಬ ಸಲ. ಸೊ ಹೀಗೆ ಆನೆಗಳನ್ನ ಟ್ರೆಡಿಷ್ನಲ್ ಆಗಿ ಪಳಗಿಸಿ ಅದನ್ನ ಕ್ಯಾಂಪ್ಗೆ ತರುವಂಥ ಕೆಲಸನ ಇಲ್ಲಿನ ಮಾವುತ ಕಾವಡಿಗಳು ಮಾಡ್ತಾರೆ. ಸೊ ನಾನಿವತ್ತು ಮಕ್ಕನ ನೋಡಕ್ಕಂತಾನೆ ಬಂದಿದೆ ನೋಡಿ ಎಷ್ಟು ಬೇಗ ಶಾಂತ ಸ್ವಭಾವದಿಂದ ಮಾವುತ ಕಾವಡಿ ಅವರ ಮಾತು ಕೇಳಿಕೊಂಡು ಇದು ತನ್ನ ಕೆಲಸ ಮಾಡ್ತಾ ಇದೆ.
ಅಣ್ಣ ಹೆಸರು ಏನಿಟ್ರಿ?
ಇನ್ನೂ ಇಟ್ಟಿಲ್ಲ, ವಜ್ರ ಅಂತ
ಕರೀತಿದ್ದಾರೆ, ವಜ್ರ ಅಂತ. ಹಾ, ನೀವು ಇಡೀ ಮೇಳದ ಇಡೋದು ಬಿಡಿ. ನೋಡಿ, ಒಂದೇ ಒಂದು ಕಮಾಂಡ್ಗೆ ಬೈಟ್ ಅಂತಿದ್ದಂಗೆ ಹೇಗೆ ಕುತ್ಕೊಂಡ ನೋಡಿ ವಜ್ರ. ಇನ್ನ ಇದಕ್ಕೆ ಅಧಿಕೃತವಾಗಿ ಯಾವುದೇ ರೀತಿಯ ಹೆಸರಿಟ್ಟಿಲ್ಲ ಇದಕ್ಕೆ.
ಬನ್ನಿ.
ಇಲ್ಲಿನ ಸಿಬ್ಬಂದಿಗಳೇ ಅದಕ್ಕೆ ಪ್ರೀತಿಯಿಂದ ವಜ್ರ ಅಂತ ಕರೀತಾ ಇದ್ದಾರೆ. ಸೊ ಫೈನಲಿ ಏನು ಹೆಸರು ಇದಕ್ಕೆ ನಾಮಕರಣ ಆಗತ್ತೆ ಅಂತ ನೋಡಬೇಕು. ನೋಡಿ ಸ್ನೇಹಿತರೆ, ಕೇವಲ ಮಾವುತರು ಕಾವಡಿ ಅಂತಲ್ಲ, ಪಬ್ಲಿಕ್ಸ್ನ ಸಹ ಹತ್ರ ಬಿಟ್ಕೋತಾ ಇದ್ದಾನೆ. ಆ ರೀತಿಯಲ್ಲಿ ಆತನನ್ನು ಪಳಗಿಸಿದ್ದಾರೆ. ಸೊ ನೋಡ್ಬೋದು ನೀವು. ಇದಕ್ಕೆ ಸ್ನೇಹಿತರೆ ಹೇಳಿದ್ದು Sakrebailu one of the oldest training camp ಅಂತ. ಸೊ ಇದು ಬ್ರಿಟಿಷರ ಕಾಲದಿಂದನೂ ಸಹ ಈ ಒಂದು ಕ್ಯಾಂಪ್ ಇದೆ. ಸೊ ಇದ್ರ ನಮ್ಮ sakrebailu ಇತಿಹಾಸದ ಬಗ್ಗೆ ನಾನು ತುಂಬ ಬಾರಿ ಹೇಳಿದ್ದೀನಿ. ಅಷ್ಟೇ ಅಲ್ಲ, ಇಲ್ಲಿನ ಹಿರಿಯ ನಿವೃತ್ತ ಮಾವುತರುಗಳ ಕೈಯಿಂದನೂ ಕೂಡ ಇಲ್ಲಿನ ಇತಿಹಾಸಗಳ ಬಗ್ಗೆ ನಾನು ಕೇಳಿ ಹೇಳಿದ್ದೀನಿ. ಸೊ ಅದನ್ನ ನೀವು ನೋಡ್ಬೋದು, ಇಂಟರ್ವ್ಯೂಗಳು ಮಾಡಿದ್ದೀನಿ. ಸೊ ನೋಡಿ, ಆನೆ ಮೇಲೆ ಕೂತು ಹೋಗ್ತಾ ಇದ್ದಾರೆ. ಸೊ ಪೂರ್ತಿ ತರಬೇತಿ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಇನ್ನೇನಿದ್ರು ಬೇರೆ ಕೆಲಸ ಕಲಿಸ್ಬೇಕಷ್ಟೇ. ಬೇಸಿಕ್ ಎಲ್ಲ ಕಲ್ತ್ಕೊಬಿಟ್ಟಿದ್ದಾನೆ ವಜ್ರ. ಆಲ್ಮೋಸ್ಟ್ ಟ್ರೈನ್ ಆಗಿದೆ, ಎಲ್ಲ ಬೇಸಿಕ್ ಟ್ರೈನಿಂಗ್ನ ತಗೊಂಡಿದೆ.
ವಿಕ್ರಾಂತ್ ನೋಡಿ ಸ್ನೇಹಿತರೆ, 4 ತಿಂಗಳು 9 ದಿನ ಕ್ರಾಲ್ನಲ್ಲೇ ಇದ್ದ. ಸೊ ನಿನ್ನೆ ಬಂದಿದ್ದಾನೆ ಈಗ ಹೊರಗಡೆ ಕ್ರಾಲ್ನಿಂದ. ಸೊ ಅಷ್ಟು ದೊಡ್ಡ ದೊಡ್ಡ ಸಲಗಗಳನ್ನ ಅವರು ಕೇವಲ 4 ತಿಂಗಳು 5 ತಿಂಗಳಿಗೇನೆ ಪಳಗಿಸಿ ಆಚೆ ತೆಗಿತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿ ಯಾವ ರೀತಿಯಾದ ಮಾವುತರು ಕಾವಡಿಗಳು ಟ್ರೈನ್ ಆಗಿದ್ದಾರೆ, ಹೇಗೆ ಅವರು ಪಳಗಿಸ್ತಾರೆ ಆನೆಗಳನ್ನ ಅನ್ನೋದು ನಾವು ತಿಳ್ಕೋಬೇಕು ಮತ್ತು ಹೊರಗಿನವರಿಗೂ ಸಹ ತಿಳಿಸ್ಬೇಕು ಸ್ನೇಹಿತರೆ. ಯಾಕಂದರೆ ನಮ್ಮ ಕರ್ನಾಟಕ ಏನು ಈ ಆನೆಗಳನ್ನ ಪಳಗಿಸೋದ್ರಲ್ಲಿ ನಂಬರ್ 1, ಅದು ಹೇಳ್ಕೊತಿಲ್ಲ, ಕೆಲಸಗಳೇ ಹೇಳ್ತಾ ಇದೆ. ಸೊ ಹೀಗೆ ಯಾರೋ ಕಮೆಂಟ್ ಹಾಕಿದ್ರು ಸ್ನೇಹಿತರೆ, sakrebailuನಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಹಿಂದೂಗಳಿಲ್ವಾ ಅಂತ. ಸೊ ಸ್ನೇಹಿತರೆ, sakrebailuನ ಇತಿಹಾಸ ನಾವು ನೋಡೋದಾದರೆ ಮುಂಚೆ ಇಲ್ಲಿ ಯಾರೂ ಆನೆಗಳನ್ನ ಪಳಗಿಸೋರು ಇರಲಿಲ್ಲ, ತುಂಬ ಹಿಂದೆ ಬ್ರಿಟಿಷರ ಕಾಲದಲ್ಲಿ. ಸೊ ಆಗ ಬಾಂಗ್ಲಾದೇಶ್ನಲ್ಲಿ ಈ ಆನೆಗಳನ್ನ ಪಳಗಿಸುವಂಥ ಒಂದು ಪದ್ಧತಿ ಇತ್ತು. ಸೊ ಬಾಂಗ್ಲಾದೇಶ್ನವ್ರನ್ನ ಇಲ್ಲಿ ಆನೆಗಳನ್ನ ಪಳಗಿಸ್ಲಿಕ್ಕೆ ಅಂತ ಕರ್ಕೊಂಬಂದಾಗ ಸೊ ಇಲ್ಲೇ ಅವರು ಕೆಲಸ ಮಾಡ್ತಾ ಮಾಡ್ತಾ ಇಲ್ಲೇ ಫ್ಯಾಮಿಲಿ ಕಟ್ಕೊಂಡು ಇಲ್ಲೇ ಮಕ್ಕಳು ಮರಿ ಅಂತ ಆಗಿ ಸೊ ಇಲ್ಲೇ ಅವರೊಂದು sakrebailuನಲ್ಲಿ ಪೂರ್ತಿ ಈಗ ಅವರೇ ಇರೋದು. ಅಂದರೆ ಇಲ್ಲಿನವರೇ ಹೇಳ್ತಾರೆ ನಮ್ಮ ಪೂರ್ವಜರು ಬಾಂಗ್ಲಾದೇಶ್ನವರು ಅಂತ. ಸೊ ಅವರು ಇಲ್ಲಿ ಟ್ರೈನಿಂಗಿಗೆ ಅಂತ ಬಂದು ಇಲ್ಲೇ ಫ್ಯಾಮಿಲಿ ಸಂಸಾರ ಮಾಡಿಕೊಂಡು ಸೊ ಈಗ sakrebailuನಲ್ಲಿ ಇದ್ದಾರೆ. ಸೊ ಇಲ್ಲಿ ಕೇಳಿದ್ರೆ ನಮ್ಮ ಮುತ್ತಾತನ ಕಾಲದಿಂದ ನಾವು ಇಲ್ಲೇ ಇರೋದು ಅಂತಾರೆ. ಅಂದರೆ ತುಂಬ ಹಳೆಯಬ್ರು ಬಂದು ಇಲ್ಲಿ ಎಸ್ಟಾಬ್ಲಿಷ್ ಮಾಡಿರುವಂಥದ್ದು. ಸೊ ಹೀಗಾಗಿ ಸ್ನೇಹಿತರೆ, ಇಲ್ಲಿ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಇದೆ, ಯಾಕಂದರೆ ಬಾಂಗ್ಲಾದೇಶ್ನ ಮೂಲ ಇದಾಗಿರುತ್ತೆ. ಸ್ನೇಹಿತರೆ, ಇತ್ತೀಚೆಗೆ ಅಂದರೆ ಕೇವಲ 2 ದಿವಸಗಳ ಹಿಂದೆ ಬಾಳೆಹೊನ್ನೂರಿನಲ್ಲಿ ಒಂದು ಕಾಡಾನೆ ಸೆರೆ ಹಿಡಿತಾರೆ. ಸೊ ಆ ಒಂದು ಕಾರ್ಯಾಚರಣೆಯಲ್ಲಿ ಮೆಜಾರಿಟಿ ನಮ್ಮ sakrebailu ಆನೆಗಳೇ ಇದ್ವು. ಸೊ ಯಾಕಿದ್ವು ಅಂದರೆ ಸ್ನೇಹಿತರೆ, ಈಗ ದಸರಾ ಹತ್ರ ಬರ್ತಿರೋದ್ರಿಂದ ದಸರಾಗೆ ಆನೆಗಳು ಸೆಲೆಕ್ಷನ್ ಆಗ್ಬಿಟ್ಟಿದ್ದಾವೆ. ಸೊ ಹೀಗಾಗಿ ಈ ಟೈಮಲ್ಲಿ ನಮ್ಮ ದಸರಾಗೆ ಸೆಲೆಕ್ಟ್ ಆಗಿರುವಂಥ ಆನೆಗಳನ್ನ ಏನಾದರೂ ಕಾರ್ಯಾಚರಣೆಗೆ ತಂದು ಅಲ್ಲಿ ಏನಾದರೂ ಅವಘಡಗಳು ಸಂಭವಿಸೋದು, ಏನಾದರೂ ಗಾಯ ಆಗೋದು ಮತ್ತೊಂದು ಆಗೋದಾದರೆ ತುಂಬ ದೊಡ್ಡ ನ್ಯೂಸ್ ಆಗತ್ತೆ, ಸರಿ ಬರಲ್ಲ ಅದು ಅಂತ ಹೇಳಿ ನಮ್ಮ sakrebailu ಆನೆಗಳನ್ನೇ ಮೆಜಾರಿಟಿ ಕಾರ್ಯಾಚರಣೆಗೆ ಕರ್ಕೊಂಡು ಹೋಗಿದ್ದಾರೆ. ಏಕೆಂದರೆ ಮುಂಚೆನೂ ನಮ್ಮ ಮಹೇಂದ್ರ, ಭೀಮಾ ಎಲ್ಲರೂ ಸಹ ಬಂದು ಈ ಕಡೆನೂ ಸಹ ಕೆಲಸಗಳು ಮಾಡಿದರು. ಬಟ್ ಯಾಕೆ ಬಂದಿಲ್ಲ ಅವು ಅಂದರೆ ಸೊ ಇದೇ ರೀಸನ್ನು, ದಸರಾ ಹತ್ರ ಬಂದಿದೆ, ದಸರಾಗೆ ಅವೆಲ್ಲ ಸೆಲೆಕ್ಟ್ ಆಗಿದ್ದಾವೆ, ಲಿಸ್ಟ್ ಬಂದಿದ್ದಾವೆ. ಸೊ ಹೀಗಾಗಿ sakrebailu ಆನೆಗಳು ಮೈಸೂರು ದಸರಾದಲ್ಲಿ ಪಾಲ್ಗೊಳ್ಳಲ್ವಲ್ಲ, ಸೊ ಹೀಗಾಗಿ sakrebailu ಆನೆಗಳನ್ನ ಬಳಸ್ಕೊಂಡಿದ್ದಾರೆ ಕಾರ್ಯಾಚರಣೆಯಲ್ಲಿ. ಸ್ನೇಹಿತರೆ, ಇನ್ನೂ ನಾನು ದಸರಾ ಬಗ್ಗೆ ಮಾತಾಡಿದ್ದೆ ಲಾಸ್ಟ್ ವಿಡಿಯೋದಲ್ಲೂ. ಸೊ ಇವನೇ ನೋಡಿ ಸಾಗರ್, ನಮ್ಮ ಶಿವಮೊಗ್ಗದ ದಸರಾ ಅಂಬಾರಿಯನ್ನು ಹೊರುವಂಥ ಸಾಗರ್ ಈತ. ನಮ್ಮ ಶಿವಮೊಗ್ಗದಲ್ಲಿ ಬೆಳ್ಳಿ ಅಂಬಾರಿನ ಹೊರಿಸ್ತಾರೆ. ಸೊ ಇವನೇ ಕ್ಯಾಪ್ಟನ್, ಆ ಒಂದು ಅಂಬಾರಿ ಹೊರುವಂಥ ಕಾರ್ಯಕ್ರಮದಲ್ಲಿ ಇವನೇ ಕ್ಯಾಪ್ಟನ್, ಇವನೇ ಅಂಬಾರಿಯನ್ನು ಹೊರುವಂಥದ್ದು. ಇವನು ನೋಡಿ ಜೂನಿಯರ್ ಅರ್ಜುನ, ಈಗಲೇ ಒಳ್ಳೆ ಸೈಜ್ ಇದ್ದಾನೆ, ಮುಂದೆ ಒಳ್ಳೆ ಸೈಜ್ ಆಗ್ತಾನೆ ಸ್ನೇಹಿತರೆ ಇವನು.
ಸೊ ನೋಡಿ ಸ್ನೇಹಿತರೆ, ದೂರದಲ್ಲಿ ಕಟ್ಟಿದ್ದಾರೆ ಬಹದ್ದೂರ್ನ. ಬಹದ್ದೂರು, ಬಾಲಣ್ಣ, ಸೋಮಣ್ಣ ಆನೆಗಳು ಇತ್ತೀಚೆಗೆ ಹೋದಂಥದ್ದು ಕಾರ್ಯಾಚರಣೆಯಲ್ಲಿ. ಸೊ ಈ ರೀತಿ ನಮ್ಮ sakrebailu ಸ್ನೇಹಿತರೆ. ಇತಿಹಾಸ ಎಲ್ಲ ತುಂಬ, ಅದ್ರ ಬಗ್ಗೆ ತುಂಬ ನಾನು ಇಂಟರ್ವ್ಯೂ ಸಹ ಮಾಡೀನಿ ರಿಟೈರ್ಡ್ ಮಾವುತರು ಜಮೇದಾರ್ ಜೊತೆ ಎಲ್ಲ. ಸೊ ಆ ವಿಡಿಯೋಗಳನ್ನ ನೀವು ನೋಡಿದ್ರೆ ತಿಳ್ಕೊಬೋದು ಸ್ನೇಹಿತರೆ.
ಆನ್ ಮಾಡಿದ್ರೆ ಅಷ್ಟೇ ಸೌಂಡ್. ಸೆಲ್ ಹಾಕಿದ್ದೀನಿ.
ಆನೆ ಗಿಫ್ಟ್ ಕೊಟ್ಟಿದ್ದೇನೆ ಅವರಿಗೆ, ಮಾವುತರಿಗೆ. ಹುಡುಗ ಎಷ್ಟು ಪ್ರೀತಿ ಇದೆ ನೋಡಿ ಆನೆಗೆ.
ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಆನೆ ಅನ್ನೋದು ಎಷ್ಟು ಎಮೋಷನ್ ಅಂತ ಇದರಲ್ಲಿ ತಿಳ್ಕೊಬೋದು. ಸುಮ್ಮನೆ ನಾವು ನೋಡ್ತೀವಿ ಹೋಗ್ತೀವಿ, ಬಟ್ ಮಕ್ಕಳು ಎಷ್ಟು ಹಚ್ಕೊಂಡಿರ್ತಾರೆ ಆನೆಗೆ ಅಂತ.
ಎಲ್ಲಿಂದ ತಂದಿದ್ದು?
ಕೇಶವ ಅಂದ್ರೆ ತುಂಬಾ ಇಷ್ಟ ಅಂತೆ ಇವನಿಗೆ.
ಅದಿನ್ನ ಪುಟ್ಟ ಎಲಿಫೆಂಟ್ಸ್ ಇಡು, ಫೋಟೋ ತೆಕ್ಕೊಂತಾರೆ.
ನಿಂಗೆ ಯಾಕೆ ಇಷ್ಟ ಆನೆ?
ಆನೆ ನಾನು ಪ್ರೀತಿ ಆನೆ ಮೇಲೆ.
ಯಾವ್ದು ಸ್ಪೆಷಲ್, ಯಾವ್ದು ನಿನಗೆ ಇಷ್ಟ ಆನೆ?
ಕೇಶವ, ಸಾಗ ಮತ್ತೆ ಪುನೀತ್.
ಪುನೀತ್.
ಮೈಸೂರಲ್ಲಿ ಇರೋದು ಯಾವ್ದು ಗೊತ್ತಾ? ಅರ್ಜುನ.
ಅಯ್ಯೋ, ಅದು ಇಷ್ಟನಾ? ಅದು ಮತ್ತೆ
ಐರಾವತ, ಅಭಿಮನ್ಯು.
ಸೂಪರ್. ಇದೆಲ್ಲ ಇನ್ನ ಮನೇಲಿ ಎಷ್ಟಿದೆ ನಿನ್ನ ಹತ್ರ? ಎಷ್ಟು?
ಜಾಸ್ತಿ, ಸಿಕ್ಕಾಪಟ್ಟೆ.
ಹೌದಾ? ಆಯ್ತಪ್ಪ. ಕ್ಯಾಂಪ್ಗೆ ಬಂದ್ಬಿಟ್ಟಿದ್ದೇನೆ. ಆನೆ ಚಿತ್ರ ಬಿಡಿಸಿದ್ದಾನೆ. ಕೇಶವ ಅನ್ನೋದು ಸ್ಪೆಷಲ್ ಅಂತೆ ಅವನಿಗೆ. ಇವ್ರ ಫ್ರೆಂಡ್ ಆಗ್ಬಿಟ್ಟಿದ್ದಾರೆ ಅವ್ರು, ಕೇಶವ ಮಾವುತರು ಇವನಿಗೆ. ಯಾರು. ಸೊ ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಂಪಲ್ ಆಗಿತ್ತು ವಿಡಿಯೋ. ಸೊ ನಾನು ಮೇಯ್ನು ಇವತ್ತು ಮಕ್ನ ನೋಡೋಕೆ ಬಂದಿದ್ದೆ. ಸೊ ಮಕ್ನಾನೇ ಸಿಕ್ತು, ನೋಡಿದೆ, ತುಂಬ ಖುಷಿ ಆಯಿತು. ಸೊ ಹಾಗೆ ವಿಕ್ರಾಂತಾನೇ ಸಹ ಆತ ಕ್ರಾಲ್ ಹತ್ರನೇ ಇದ್ದಾನೆ, ಅಂದರೆ ಕ್ರಾಲಿಂದ ಹೊರಗಡೆ ಬಂದೇನೆ, ಬಟ್ ಆತನನ್ನು ನೋಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ ಸ್ನೇಹಿತರೆ. ಮುಂದೊಂದು ದಿನ ಆತನನ್ನು ಸಹ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಕ್ತಾಯ ಮಾಡೋಣ. Thank you.